ಯಲ್ಲಾಪುರ ತಾಲೂಕಿನಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಕಾರ್ಯಾರಂಭ ಮಾಡಿ ನೂರು ದಿನಗಳನ್ನು ಪೂರೈಸಿದ ಹಿನ್ನೆಲೆಯಲ್ಲಿ ಅವಲೋಕನ ಸಭೆ ತಾಲೂಕಾ ಪಂಚಾಯತ್ ಆವಾರದ ಸಾಮರ್ಥ್ಯ ಸೌಧದಲ್ಲಿ ನಡೆಯಿತು. ಅಧ್ಯಕ್ಷತೆ ವಹಿಸಿದ್ದ ಸಮಿತಿ ಅಧ್ಯಕ್ಷರಾದಂತಹ ಉಲ್ಲಾಸ್ ಶಾನ್ಭಾಗ್ ಅವರು ಮಾತನಾಡಿ, ಸರ್ಕಾರದ ಸೌಲಭ್ಯಗಳನ್ನು ಅರ್ಹರಿಗೆ ತಲುಪಿಸುವಲ್ಲಿ ಶ್ರಮಿಸಬೇಕೆಂಬ ಉದ್ದೇಶ ಹಿಂದಿನಿಂದಲೂ ಇತ್ತು. ಇದೀಗ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಮೂಲಕ ಇದು ಈಡೇರಿದೆ ಎಂದರು.
ಇವತ್ತೇ ನಾವು ಒಂದು ವಿಶೇಷ ಮೀಟಿಂಗ್ ಅಂತ ಕರೆದಿದ್ದೇವೆ. ನಮ್ಮ ಕಚೇರಿ ಉದ್ಘಾಟನೆಯಾಗಿ ನೂರು ದಿವಸ ಆಯಿತು. ಅದಕ್ಕಾಗಿ ನಾನು ಇವತ್ತೇ ಒಂದು ವಿಶೇಷ ಮೀಟಿಂಗ್ ಕರೆದಿದ್ದೆ. ಬಾಕಿ ಮೀಟಿಂಗ್ ಎಂದಿನಂತೆ ನಡೀತದೆ. ನೀವು ನೂರು ಹೆಜ್ಜೆ ನಡೆದ್ರೆ ಒಂದ್ಸಾರಿ ಹಿಂತಿರುಗಿ ನೋಡ್ರಿ, ಆ ಒಂದು ಮೊದಲನೇ ಹೆಜ್ಜೆಯನ್ನ ಈಗಿನ ತನಕ ನೋಡ್ರಿ ಅಂತ ಹೇಳುವಂಥದ್ದು ಒಂದು ಮಾತಿದೆ. ಹೊಸದಾಗಿ ಸ್ಥಾಪನೆ ಆದ ನಂತರ ಮೊದಲಿದು ಶಿಶು ಕಲ್ಯಾಣ ಅಂದ್ರೆ ನಮ್ಮ C D P O under ಇರ್ತದೆ. ಮೊದಲು ಅವ್ರ ಜಾಯಿಂಟ್ ಡೈರೆಕ್ಟರಿಗೆ ಇದನ್ನ ಜವಾಬ್ದಾರಿ ಕೇಂದ್ರ ಸರ್ಕಾರ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.